ನಡೆಯುವಾಗ ಕಾಲುಗಳಿಗೆ ಹಿಂದೆ ಮುಂದೆ ಎಂಬ ಭಾವ ಎಂದಿಗೂ ಕಾಡದು. ಬದುಕಿನ ಸರಾಗ ಚಲನೆಗೆ ಇದೊಂದು ಉತ್ತಮ ಮಾದರಿ. ಹಾಗೆ ನೋಡಿದರೆ ಬದುಕು ಸರಳವೇ. ನಾವೇ ಏನೇನೋ ಸೇರಿಸಿಕೊಂಡು ಅದೇ ಸುಂದರವೆಂದು ಮತ್ತಷ್ಟು ಗೋಜಲು ಮಾಡಿಕೊಂಡಿರುತ್ತೇವೆ. ಆಡಂಬರ ಬೇಡ. ನಮ್ಮ ಕಷ್ಟಕಾಲದಲ್ಲಿ ಜೊತೆಗಿದ್ದವರನ್ನಷ್ಟೇ ಅಲ್ಲದೆ ಕೈಬಿಟ್ಟವರು, ನೂಕಿದವರನ್ನೆಲ್ಲ ನೆನಪಿಟ್ಟುಕೊಳ್ಳಬೇಕು. ನಮ್ಮ ಅಭ್ಯುದಯದಲ್ಲಿ ಅವರ ಪಾಲು ಗಣ್ಯವೇ. ನಿರೀಕ್ಷೆ ಕೊನೆಗೊಂಡಲ್ಲಿಯೇ ಶಾಂತಿ ಸುಖಗಳ ಉಗಮ. ನಿರೀಕ್ಷೆ ಹೆಚ್ಚಿದಂತೆ ನಿರಾಸೆಯ ಪ್ರಮಾಣವೂ ವೃದ್ಧಿಸುತ್ತದೆ. ಆಸೆಗೆ ಮಿತಿಯಿರಲಿ. ಯಾರನ್ನೂ ನೋಯಿಸದ ಹೃದಯದ ಜತೆ ಯಾರಿಗೂ ನೋವುಂಟು ಮಾಡದ ಕೈಗಳು ಸೇರಿದರೆ ಎಂಥವರೊಡನೆಯೂ ಉತ್ತಮ ಸಂಬಂಧ ಸಾಧ್ಯ. ಉತ್ತಮ ಸಂಬಂಧವೆಂದರೆ ಬಣ್ಣ, ರುಚಿ, ಆಕಾರಗಳಿಲ್ಲದೆಯೂ ಅತಿ ಅವಶ್ಯಕ ಎನಿಸಿದ ನೀರಿನಂತೆ. ಪ್ರೀತಿಯಿಂದ ಅಂಥ ಸಂಬಂಧ ಉಳಿಸಿಕೊಳ್ಳೋಣ. ಬರುವಾಗ ಬರಿಗೈ, ಹೋಗುವಾಗಲೂ ಅಷ್ಟೇ. ಮಧ್ಯದ ಅವಧಿಯಲ್ಲಿ ದ್ವೇಷ, ಅಸೂಯೆಗಳ ಅವಶ್ಯಕತೆಯಾದರೂ ಎಲ್ಲಿದೆ? ವಿವೇಕ, ಪ್ರೀತಿ, ವಿಶ್ವಾಸಗಳಿಂದ ವರ್ತಿಸೋಣ. ಎಲ್ಲರೂ ಸಂತೋಷವನ್ನಿಟ್ಟುಕೊಂಡೇ ಹುಟ್ಟಿರುವುದಿಲ್ಲ. ಆದರೆ ಅದನ್ನು ಸೃಷ್ಟಿಸಿಕೊಳ್ಳಬಲ್ಲ ಸಾಮರ್ಥ್ಯವಂತೂ ಇರುತ್ತದೆ. ಅಂಥದ್ದೊಂದು ವಾತಾವರಣ ಸೃಷ್ಟಿಸಿಕೊಳ್ಳೋಣ. ಆಸಕ್ತಿ ಮತ್ತು ಆಲಸ್ಯಗಳು ಜತೆ ಜತೆಗೆ ಇರುವ ವೈರಿಗಳು. ಆಸಕ್ತಿಯ ಮೇಲೆ ಆಲಸ್ಯ ಸವಾರಿ ಮಾಡದಂತೆ ನೋಡಿಕೊಳ್ಳಬೇಕು. ಪುಟಕ್ಕಿಟ್ಟಾಗಲೇ ಚಿನ್ನದ ಗುಣ ಗೊತ್ತಾಗೋದು. ನಾವು ಅಷ್ಟೇ, ಬರುವ ಕಷ್ಟಗಳನ್ನು ಸಮರ್ಥವಾಗಿ ನಿಭಾಯಿಸುವ ಮೂಲಕವೇ ಬದುಕನ್ನು ಗಟ್ಟಿಗೊಳಿಸಿಕೊಳ್ಳಬೇಕು.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.